ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಮುಂದೆ ಈ ವಿಡಿಯೋ ಮಾಡ್ತಿರುವುದಕ್ಕೆ ಕಾರಣ, ಸ್ನೇಹಿತರೆ, ಯಾರೂ ಕೂಡ ಆತಂಕಕ್ಕೊಳಗಾಗಬಾರ್ದು, ಯಾರೂ ಕೂಡ ಭಯಗೆ ಒಳಗಾಗಬಾರ್ದು ಅಂತ ನಾನು ಮನವಿ ಮಾಡಿಕೊಳ್ತೀನಿ. ಯಾಕೆಂದರೆ ಇತ್ತೀಚೆಗೆ ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ಘಟನೆಯಿಂದ ಅನೇಕರ ಮನ ಮನಸ್ಥಿತಿ ಹದಗೆಟ್ಟಿದೆ, ಭಯಭೀತರಾಗಿದ್ದಾರೆ, ಎಲ್ಲಿ ಬಿದ್ದಾಗಿಬಿಡುತ್ತೆ ಎಂಬ ಆತಂಕದಲ್ಲಿ ಎಷ್ಟೋ ಜನ ಇದ್ದಾರೆ. ಅದಕ್ಕೆ ಸ್ನೇಹಿತರೆ, ಯಾವುದು ನಡಿಬೇಕು ಅಂತ ಇದೆಯೋ, ಯಾವಾಗ ನಡಿಬೇಕು, ಎಲ್ಲಿ ನಡಿಬೇಕು, ಹೇಗೆ ನಡಿಬೇಕು, ಇದೆಲ್ಲವೂ ಕೂಡ ಪೂರ್ವ ನಿರ್ಣಯ. ಎಲ್ಲವೂ ಕೂಡ ಇದೆಲ್ಲ ಪೂರ್ವ ನಿರ್ಣಯ. ಮುಂದೆ ಏನು ನಡಿಬೇಕು, ಹೇಗೆ ನಡಿಬೇಕು, ಇದು ಕೂಡ ಪೂರ್ವ ನಿರ್ಧಾರಿತ. ಒಬ್ಬ ಮಾನವ ಹುಟ್ಟಿದ ಮೇಲೆ ಹುಟ್ಟಿನ ಜೊತೆಗೆ ಅವನ ಅಂತ್ಯವನ್ನು, ಅವನ ಸಾವನ್ನು ಕೂಡ ಅವನು ಬರೆದುಕೊಂಡೇ ಬಂದಿರ್ತಾನೆ. ಹಾಗೆ ಈ ಬ್ರಹ್ಮಾಂಡ, ಈ ಭೂಮಿ ಸೃಷ್ಟಿಯಾಗಿದೆ ಅಂದ ಮೇಲೆ ಇದು ಕೂಡ ಒಂದಿಲ್ಲ ಒಂದು ದಿವಸ ಅಂತ್ಯನೂ ಆಗುತ್ತೆ. ಯಾಕಂದರೆ ಈ ಬ್ರಹ್ಮಾಂಡದ ಜ್ಞಾನ ಉಳು ಮಾನವರಾದ ನಮ್ಮಂಥವರಿಗೆ ಪರಿಪೂರ್ಣ ಜ್ಞಾನ ಇರೋದಿಲ್ಲ. ಆದರೆ ಯಾರು ಜಗತ್ತನ್ನು ಸೃಷ್ಟಿ ಮಾಡಿ ಸ್ಥಿತಿ ಮಾಡಿ ಲಯಗೊಳಿಸುವಂಥ ಶಕ್ತಿ ಮತ್ತು ಅಧಿಕಾರ ಯಾರಿಗಿದೆಯೋ ಅಂಥವರಿಗೆ ಈ ಜ್ಞಾನ ಇದೆ. ಇಲ್ಲಿ ನಾವು ಮಾಡ್ತಾ ಇದ್ದೇವೆ, ನನ್ನಿಂದ ಆಗ್ತಾ ಇದೆ, ನಾವೊಬ್ಬ ಭ್ರಮೆ, ಹುಚ್ಚು ಭ್ರಮೆಯಲ್ಲಿ ನಾವಿರ್ತೇವೆ. ಯಾಕಂದರೆ ನಾವು ಏನು ಮಾಡ್ತಾ ಇರ್ತೀವಿ ಇಲ್ಲಿ, ನಾವು ಮಾಡುವುದೇನಿದೆ, ನಾನು ಅದನ್ನು ಮಾಡ್ತೀನಿ, ನಾನು ಇದನ್ನು ಮಾಡ್ತೀನಿ, ನಾವು ಅಂದ್ಕೊತೀವಿ, ನಾವು ಅದನ್ನು ಮಾಡ್ತೀನಿ, ನಾನು ಇದನ್ನು ಮಾಡ್ತೀನಿ ಅಂತಂದು ಹೇಳ್ತೀವಿ. ಆದರೆ ಇಲ್ಲಿ ನಾವು ಮಾಡೋದೇನಿದೆ, ನಾವು ಮಾಡೋದೇನಿದೆ? ನಾವು ಮಾಡೋದೇನಿಲ್ಲ. ಎಲ್ಲವನ್ನ ಆ ಭಗವಂತನೇ ಮಾಡಿಸ್ತಾನೆ. ಎಲ್ಲರ ಹೃದಯದಲ್ಲಿ ಆತ್ಮರೂಪದಿಂದ ವಿರಾಜಮಾನವಾಗಿರುವಂತಹ ಆ ಪರಬ್ರಹ್ಮ ಸ್ವರೂಪ. ನೀವು ಅದಕ್ಕೆ ಕೃಷ್ಣನ ಅನ್ನಿ, ರಾಮನ ಅನ್ನಿ, ಅಥವಾ ಕಾಳಿಯಾದರೂ ಅನ್ನಿ, ಶಿವನಾದರೂ ಅನ್ನಿ, ಏನಾದರೂ ಅನ್ನಿ, ಆ ಭಗವಂತನೇ ಎಲ್ಲರ ಕೈಯಿಂದ ಆ ಕೆಲಸವನ್ನು ಮಾಡಿಸ್ತಾನೆ. ಇಲ್ಲಿ ನಾವು ಕೇವಲ ನೆಪ ಮಾತ್ರ, ನಾವು ಇಲ್ಲಿ ನೆಪ ಮಾತ್ರ. ಮುಂದೆ ಏನಾಗುತ್ತೆ? ಯುದ್ಧ ಆಗುತ್ತಾ, ಪ್ರಳಯ ಆಗುತ್ತಾ, ಅದು ಆಗುತ್ತಾ, ಇದು ಆಗುತ್ತಾ ಎಂಬ ಭಯವನ್ನು ಎಲ್ಲರೂ ಬಿಟ್ಟುಬಿಡಿ. ಭಯ ಬೀಳಕ್ಕೆ ಹೋಗಬೇಡಿ. ಎಲ್ಲವೂ ಕಾಲ ನಿರ್ಣಯ. ಆ ಸಮಯ, ಸಂದರ್ಭ, ಕಾಲಕ್ಕೆ ತಕ್ಕಂತೆ ಅದು ಏನು ನಡಿಬೇಕು ಅಂತ ನಿರ್ಧಾರ ಆಗಿರುತ್ತೋ ಅದೇ ನಡೆಯುತ್ತೆ. ಅದು ಬಿಟ್ಟು ಬೇರೆ ನಡೆಯೋಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಅದನ್ನು ಬದಲಾಯಿಸ್ತೀವಿ, ಅದನ್ನು ನಾನು ಚೇಂಜ್ ಮಾಡ್ತೀನಿ, ಮುಂದೆ ನಡೆಯುವಂಥ ಘಟನೆ ನಾನು ಬದಲಾಯಿಸ್ತೀನಿ ಅಂತ ಹೋದರೆ ನಮ್ಮಂಥ ಮೂರ್ಖರು ಯಾರೂ ಇಲ್ಲ. ಯಾಕಂದರೆ ಅದು ಸೃಷ್ಟಿಯ ಕಾರ್ಯ. ಸೃಷ್ಟಿ ಕಾರ್ಯ ಅದು ನಡೀತಾ ಇರುತ್ತೆ. ನಾವು ಅದನ್ನೇನು ಮಾಡೋಕ್ಕಾಗೋದಿಲ್ಲ, ನಡೆಯೋದು ನಡೀತಿರುತ್ತೆ. ಆದರೆ ನಾವೇನು ಮಾಡ್ಬೋದು? ನಾವೇನು ಮಾಡ್ಬೋದು? ನಾವು ಧರ್ಮ ಮಾರ್ಗದಲ್ಲಿ ಹೋಗ್ಬೋದು. ಸತ್ಯವನ್ನು ಅರ್ಥ ಮಾಡ್ಕೋಬೇಕು, ಜ್ಞಾನವನ್ನು ತಿಳ್ಕೋಬೇಕು, ಸಾಧನೆಯನ್ನು ಮಾಡಬೇಕು, ಸತ್ಯ ಪಥದಲ್ಲಿ ನಡಿಬೇಕು. ನಾವು ಮಾಡಬೇಕಾಗಿರೋದು ಇಷ್ಟೇ. ಸತ್ಯ ಮಾರ್ಗದಲ್ಲಿ ನಡಿಬೇಕು, ಜ್ಞಾನ ಮಾರ್ಗದಲ್ಲಿ ನಡಿಬೇಕು, ಸಾಧನೆ ಮಾರ್ಗದಲ್ಲಿ ನಡಿಬೇಕು, ನಮ್ಮ ಆತ್ಮವನ್ನು ಪರಿಶುದ್ಧ ಮಾಡಿಕೋಬೇಕು. ಇದನ್ನು ನಾವು ಮಾಡಿಕೊಳ್ಬೇಕಾಗಿದೆ. ಅದು ಹೊರಗಡೆ ಏನು ನಡೀತಾ ಇದೆಯೋ ಅದಕ್ಕೆ ಸಾಕ್ಷೀಭೂತರಾಗಿ ನಿಲ್ಲಬೇಕು. ನೀವು ಅದಕ್ಕೆ ಸಾಕ್ಷಿಯಾಗಿ ನಿಲ್ಲಬೇಕು. ನೀವು ಹೊರಗಡೆ ನಡೀತಿರುವಂಥ ಎಲ್ಲ ವ್ಯವಹಾರಗಳಿಗೆ ನಿಮ್ಮ ಮನಸ್ಸನ್ನು ತೊಡಗಿಸಿದರೆ ಮನಸ್ಸು ಉತ್ಸಾಹ ಆಗುತ್ತೆ, ಭಯಭೀತ ಆಗುತ್ತೆ, ತೊಳಲಾಡುತ್ತೆ. ಅದನ್ನು ನೀವು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ, ಸೀಮಿತವನ್ನು ಕಳ್ಕೊಳತ್ತೆ ಮನಸ್ಸು. ಅದಕ್ಕೆ ಶಾಂತರಾಗಿ ಶಾಂತರಾಗಿ ನಿಮ್ಮೊಳಗೆ ಇರುವಂತಹ ಪರಮಾತ್ಮನನ್ನು ಕಾಣಿ, ನಿಮ್ಮೊಳಗಿರುವಂಥ ಆನಂದವನ್ನು ಅನುಭವಿಸಿ. ಸಾವು ಈಗಲೇ ಬಂದ್ರೂ ಶರಣರಂಗೆ ಮರಣಮೇ ಮಹಾನವಮಿ, ಶರಣರಿಗೆ ಮರಣಮೇ ಮಹಾನವಮಿ.
ಆನಂದವಾಗಿ ಸ್ವಾಗತ ಮಾಡಿ. ಮರಣವು ಬರುವಾಗ ನಗುನಗುತ್ತಾ ಅದನ್ನು ಸ್ವೀಕಾರ ಮಾಡಬೇಕು. ಆ ಮನಸ್ಥಿತಿ ನಿಮಗೆ ಬರಬೇಕು. ಅದು ಹೇಗೆ ಬರುತ್ತೆ? ಗುರು ಮಾರ್ಗದಿಂದ. ನೀವು ಭಕ್ತಿ ಮಾರ್ಗದಲ್ಲೇ ಹೋಗಿ, ಕರ್ಮ ಮಾರ್ಗದಲ್ಲೇ ಹೋಗಿ, ಜ್ಞಾನ ಮಾರ್ಗದಲ್ಲೇ ಹೋಗಿ, ರಾಜಯೋಗ ಮಾರ್ಗದಲ್ಲೇ ಹೋಗಿ, ಕ್ರಿಯಾಯೋಗ ಮಾರ್ಗದಲ್ಲೇ ಹೋಗಿ, ಹಠಯೋಗ ಮಾರ್ಗದಲ್ಲೇ ಹೋಗಿ, ಲಯಯೋಗ ಮಾರ್ಗದಲ್ಲೇ ಹೋಗಿ, ಯಾವುದೇ ಮಾರ್ಗದಿಂದ ನೀವು ಹೋಗಿ, ಯಾವುದೇ ಮಾರ್ಗದಿಂದ ಹೋಗಿ, ಎಲ್ಲ ಮಾರ್ಗಗಳು ಸತ್ಯ ಇದ್ದಾವೆ. ಎಲ್ಲ ಮಾರ್ಗಗಳು ಸತ್ಯ ಇದ್ದಾವೆ. ಯಾಕಂದರೆ ಇವೆಲ್ಲ ಮಾರ್ಗಗಳನ್ನು ನಮ್ಮ ಋಷಿಮುನಿಗಳು ಕೊಟ್ಟೋಗಿರುವಂಥವು. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಇಷ್ಟಲಿಂಗವನ್ನು ಇಷ್ಟಲಿಂಗವನ್ನು ಶೋಧನೆ ಮಾಡಿ ನಮಗೆಲ್ಲ ಕೊಟ್ಟರು. ಹನ್ನೆರಡು ವರ್ಷ ಆ ಲಿಂಗವನ್ನು ಶೋಧನೆ ಮಾಡಿ ಆ ಸತ್ಯವನ್ನು ಅರ್ಥ ಮಾಡ್ಕೊಳಕ್ಕೆ ಹನ್ನೆರಡು ವರ್ಷ ಟೈಮ್ ತಗೊಂಡಿದ್ರು ಅವರು. ಅವರು ಒಬ್ಬರು ದಾರ್ಶನಿಕರು, ಬಸವಣ್ಣನವರು ಒಬ್ಬ ದಾರ್ಶನಿಕರು. ಹೇಗೆ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಆಚಾರ್ಯರು ಹೇಗೆ ದಾರ್ಶನಿಕರು ಬಂದು ಹೋದರು, ಹಾಗೆ ಬಸವಣ್ಣನವರು ಕೂಡ, ಅವರು ಕೂಡ ಒಬ್ಬ ದಾರ್ಶನಿಕ ವ್ಯಕ್ತಿ. ಸತ್ಯ ಶೋಧನೆ, ಹನ್ನೆರಡು ವರ್ಷ ಶೋಧನೆ ಮಾಡಿ ಅವರು ಇಷ್ಟಲಿಂಗವನ್ನು ಸಂಶೋಧನೆ ಮಾಡಿ, ಎನ್ನ ಕಾಯವೇ ಎನ್ನ ಕಾಲೇ ಕಂಬ, ಎನ್ನ ದೇಹವೇ ದೇಗುಲ, ಎನ್ನ ಶಿರವೇ ವನ್ನ ಕಳಸ, ಒಳಗಿರುವಂಥವನೇ ಅವನೇ ಪರಮಾತ್ಮ. ಇಷ್ಟಲಿಂಗ ಪೂಜೆಯನ್ನು ಮಾಡಿ. ಯಾವ ದೇವಾಲಯಕ್ಕೆ ಹೋಗೋದು ಬೇಡ, ಯಾವ ದುಡ್ಡು ಖರ್ಚು ಮಾಡೋದು ಬೇಡ, ಯಾರಿಗೂ ದಾನ ಧರ್ಮ ಕೊಡೋದು ಬೇಡ. ಇಷ್ಟಲಿಂಗವನ್ನು ಪೂಜೆ ಮಾಡಿ, ಸತ್ಸಂಗದಲ್ಲಿ ಭಾಗವಹಿಸಿ, ಆಮೇಲೆ ನಿಮ್ಮ ದುಡಿದಿದ್ರಲ್ಲಿ ಸ್ವಲ್ಪ ಕಾಯಕಕ್ಕಾಗಿ, ಕಾಯಕ ಮತ್ತು ದಾಸೋಹಕ್ಕಾಗಿ ನಿಮ್ಮ ನಿಮ್ಮ ಕಾಯಕ ಸತ್ಯಶುದ್ಧವಾಗಿರಬೇಕು. ಆ ಸತ್ಯಶುದ್ಧ ಕಾಯಕದಿಂದ ನಿಮ್ಮ ದಾನ ಅದು ದಾಸೋಹಕ್ಕಾಗಿ ವಿನಿಯೋಗ ಆಗಬೇಕು. ಇದು ಬಸವಣ್ಣವರು ಹೇಳಿದ್ದು. ದಾಸೋಹ ತತ್ವವನ್ನು ಬಸವಣ್ಣ ಕೊಟ್ಟಿದ್ದು. ನಾನು ದುಡಿಬೇಕು, ನಾವು ದುಡಿಬೇಕು, ನಾನು ದುಡಿಬೇಕು, ನಾವು ದುಡಿಬೇಕು, ಎಲ್ಲರೂ ಉಣಬೇಕು. ಈ ಒಂದು ತತ್ವವನ್ನು ಬಸವಣ್ಣ ಕೊಟ್ಟಿದ್ದು. ನಿಮ್ಮೆಲ್ಲರಿಗೂ ಬಸವ ಜಯಂತಿ ಹಬ್ಬದ ಶುಭಾಶಯ ಮುಂಚಿತವಾಗಿ ಕೋರ್ತಾ ಇದ್ದೇನೆ. ಈ ಬಸವ ಜಯಂತಿ ವಿಜೃಂಭಣೆಯಿಂದ ಆಚರಣೆಯಾಗಬೇಕು. ಈ ಬ ಬಸವ ಜಯಂತಿಯಲ್ಲಿ ಈ ಲಿಂಗಾಯತ, ವೀರಶೈವ, ಪಂಚಮಶಾಲಿ, ಬಣಜಿಗ ಎಲ್ಲ ಲಿಂಗಾಯತರು ಒಗ್ಗೂಡಿ ಬಸವ ಜಯಂತಿಯನ್ನು ಮಾಡಬೇಕು. ಇದು ನನ್ನ ಸವಿನಯ ಪ್ರಾರ್ಥನೆ. ಬಸವಣ್ಣನವರ ಬಸವ ಜಯಂತಿ ಅಂದರೆ ಇಲ್ಲಿ ಎಲ್ಲ ಲಿಂಗಾಯತ, ವೀರಶೈವ ಎಲ್ಲರೂ ಒಗ್ಗೂಡಿ ಮಾಡಬೇಕಾಗಿದೆ. ಇದು ಇವತ್ತಿನ ಕಾಲಕ್ಕೆ, ಇವತ್ತಿನ ಪರಿಸ್ಥಿತಿಗೆ ತುಂಬ ಅಗತ್ಯ ಇದೆ. ಅವರು ಬೇರೆ, ಇವರು ಬೇರೆ, ಈ ರೀತಿ ಭೇದ ಭಾವವನ್ನು ಮಾಡಬೇಡಿ, ಜಾತಿ ಭೇದಗಳನ್ನು ಮಾಡ್ಕೊಳಕ್ಕೆ ಹೋಗಬೇಡಿ, ನಿಮಗೆ ಅಪಾಯ ಇದು. ನಾವು ಹೇಗೆ ಒಗ್ಗಟ್ಟಾಗಿರ್ತೀವೋ, ಎಷ್ಟರ ಮಟ್ಟಿಗೆ ಒಗ್ಗಟ್ಟಾಗಿರ್ತೀವೋ ನಮಗೆ ಅಪಾಯ ಕಡಿಮೆ ಇರುತ್ತೆ. ನಾವು ಏನಾದರೂ ಬೇರೆ ಬೇರೆ ಅಂತಂದು ಒಡ್ಕೊಂಡು ಹೋದರೆ ನಮಗೆ ಅಪಾಯ ಇದೆ, ನಮಗೆ ಅಪಾಯ ಇದೆ. ಇದನ್ನು ತಿಳಿದುಕೊಳ್ಳಿ. ಬಸವ ಧರ್ಮದ ಅನುಯಾಯಿಗಳು, ಶಿವಭಕ್ತರು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು. ಎಲ್ಲಿ ಒಗ್ಗಟ್ಟಿದೆ ಅಲ್ಲಿ ಬಲ ಇದೆ. ನಾನು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದೇನೆ, ನಾವೆಲ್ಲರೂ ಸನಾತನ ಧರ್ಮದ ಅಡಿಯಲ್ಲಿ ಬರುವಂಥವರು. ಭಾರತದಲ್ಲಿ ಹುಟ್ಟಿರುವಂತಹ ಎಷ್ಟೋ ಧರ್ಮಗಳು ಕೂಡ ಸನಾತನ ಧರ್ಮದ ಅಡಿಯಿಂದ ಬಂದಿರೋದು. ಜೈನ ಆಗಿರ್ಬೋದು, ಬೌದ್ಧ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಲಿಂಗಾಯತ ಆಗಿರ್ಬೋದು, ವೀರಶೈವ ಆಗಿರ್ಬೋದು, ಎಲ್ಲವೂ ಕೂಡ ಸನಾತನ ಧರ್ಮದ ಅಡಿಯಿಂದೇ ಬಂದಿರುವಂಥವುಗಳು. ನಾವು ಸನಾತನ ಧರ್ಮಕ್ಕೆ ಸೇರಿದವರು. ಅನೇಕ ಜನ ನಮ್ಮನ್ನ, ನಮ್ಮಲ್ಲಿರುವಂತಹ ಒಗ್ಗಟ್ಟನ್ನು ಒಡೆಯುವುದಕ್ಕೆ, ಆ ಒಗ್ಗಟ್ಟನ್ನು ಒಡೆದು ತಮ್ಮ ಬೇಳೆ ಬೇಯಿಸಿಕೊಳ್ಳುವುದಕ್ಕೆ ನಮ್ಮ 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 ಜಾತಿಗಳನ್ನು, ನಮ್ಮ ಧರ್ಮವನ್ನು ತುಂಡು ಮಾಡೋಕ್ಕೆ ಪ್ರಯತ್ನ ಪಡ್ತಾರೆ ದುಷ್ಟಶಕ್ತಿಗಳು. ಇದಕ್ಕೆ ಅವಕಾಶ ಮಾಡಿಕೊಡಬಾರ್ದು, ಯಾರು ಕೂಡ ಅವಕಾಶ ಮಾಡಿಕೊಡಬಾರ್ದು. ನಾವೆಲ್ಲ ಒಂದು. ಭಾರತ ದೇಶದಲ್ಲಿ ಹುಟ್ಟಿರುವಂಥ ನಾವೆಲ್ಲ ಸನಾತನ ಧರ್ಮದಲ್ಲಿ ಹುಟ್ಟಿರುವಂಥ ಎಲ್ಲ ಜಾತಿ, ಎಲ್ಲ ಪಂಥ, ಎಲ್ಲ ಮತ ನಾವೇನಿದ್ದೀವಿ, ನಾವೆಲ್ಲ ಒಂದು ಎಂಬ ಭಾವನೆಯಲ್ಲಿ ನಾವು ಎಂದಿಗಂತ ಇಂದು ನಾವು ಈ ಮಂತ್ರವನ್ನು ಪಠಿಸುವುದು ಅಗತ್ಯವಾಗಿದೆ. ನಾವು ಹಿಂದೂಗಳು, ನಾವೆಲ್ಲ ಸನಾತನಿಗಳು. ಮೊದಲು ಸನಾತನ ಧರ್ಮ, ಆಮೇಲೆ ನಮ್ಮ ಧರ್ಮ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು.
ಎಷ್ಟೋ ವರ್ಷ ಹಿಂದೆ ಏನೋ ಇರ್ಬೋದು ನಿಮ್ಮದು, ಆದರೆ ಸನಾತನ ಅಂದರೆ ಸನಾತನ ಅಂದರೆ ಅದು ಶಾಶ್ವತವಾದದ್ದು, ನಿತ್ಯ ನೂತನವಾದದ್ದು, ಶಾಶ್ವತವಾದದ್ದು, ಆದಿ ಅಂತ್ಯಗಳನ್ನು ಇಲ್ಲುವಂಥದ್ದು. ಅದಕ್ಕೆ ಸನಾತನ ಅಂತ ಕರೆದಿದ್ದು. ಆ ಧರ್ಮದ ಅಡಿಯಲ್ಲಿ ನಾವು ಬರುವಂಥವರು. ದಯವಿಟ್ಟು ಬಸವ ಜಯಂತಿಯ ಹಬ್ಬದ ಪ್ರಯುಕ್ತ ಇವತ್ತೇನು ಜಾತಿ ಗಣತಿ ಕರ್ನಾಟಕ ಸರ್ಕಾರ ಬಿಡುಗಡೆ ಮಾಡಿದೆ ಅಲ್ಲ, ಎಲ್ಲರನ್ನು ತುಂಡು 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 ಮಾಡಿಬಿಟ್ಟು, ಎಲ್ಲರನ್ನು ಬೇರೆ ಬೇರೆ ಮಾಡಿಬಿಟ್ಟು, ಮುಸ್ಲಿಂ ಮಾತ್ರ ದೊಡ್ಡ ಧರ್ಮವಾಗಿದೆ ಕರ್ನಾಟಕದಲ್ಲಿ ಅಂತ ಏನು ರಿಪೋರ್ಟ್ ಕೊಟ್ಟಿದ್ದಾರಲ್ವ, ಅದನ್ನು ನೀವು ಅಲ್ಲಗಳಿಬೇಕು. ಹೇಗೆ ಅಂದರೆ ಬಸವ ಜಯಂತಿಯಲ್ಲಿ ಎಲ್ಲ ಪಂಗಡ, ಉಪಪಂಗಡ, ಎಲ್ಲ ಜಾತಿ, ಉಪಪಂಗಡಗಳೆಲ್ಲ ಲಿಂಗಾಯತರೆಲ್ಲ ಸೇರಿಬಿಟ್ಟು ನೀವು ವಿಜೃಂಭಣೆಯಿಂದ ಬಸವ ಜಯಂತಿಯನ್ನು ಆಚರಿಸಬೇಕು. ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು. ನೀವೆಲ್ಲ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅಂಬೋದನ್ನು ತೋರಿಸ್ಕೊಡ್ಬೇಕು. ಆಮೇಲೆ ಇವತ್ತು ಆತಂಕ ಜಾಸ್ತಿ ಆಗಿದೆ, ಯುದ್ಧದ ಭೀತಿ ಇದೆ, ನಾವೇನು ಮಾಡಬೇಕು ನೋಡಿ. ನಾವು ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನು ಕೊಡ್ತಾ ಇದ್ದೇವೆ. ಒಂದು ವರ್ಷದ ಕೋರ್ಸ್ ಆಗಿರುತ್ತೆ. ಇಲ್ಲಿ ಹದಿನೆಂಟರಿಂದ ನಲವತ್ತೈದು ವಯಸ್ಸಿನ ಒಳಗಿದ್ದವರಿಗೆ ಒಂದು ವರ್ಷದ ಕೋರ್ಸ್ ಆಗಿರುತ್ತೆ. ನಲವತ್ತೈದರಿಂದ ಅರವತ್ತು ವಯಸ್ಸು ಒಳಗಿದ್ದವರಿಗೆ ಮೂರು ವರ್ಷದ ಕೋರ್ಸ್ ಆಗಿರುತ್ತೆ. ಇಲ್ಲಿ ಮೊದಲನೇ ಹಂತ ಅಂದರೆ ಹದಿನೆಂಟರಿಂದ ನಲವತ್ತೈದು ವರ್ಷದ ಒಳಗಿರೋರಿಗೆ ನಾವು ಕೊಡುವಂಥದ್ದು ಏನಂದರೆ, ಪ್ರಾಚೀನ ಭಾರತದಲ್ಲಿ ಗುರುಕುಲದಲ್ಲಿ ಯಾವ ಬ್ರಹ್ಮ ಜ್ಞಾನವನ್ನು ಕೊಡ್ತಾ ಇದ್ರೋ ಆ ಜ್ಞಾನವನ್ನು ಒಂದು ವರ್ಷದಲ್ಲಿ ನಾವು ನೀವು ಕೊಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಹನ್ನೆರಡು ವರ್ಷ ಅಲ್ಲಿ ನೀಡುವಂಥ ಶಿಕ್ಷಣ ಒಂದೇ ವರ್ಷದಲ್ಲಿ ನಿಮಗೆ ಕರಗತ ಮಾಡೋ ಪ್ರಯತ್ನ ಮಾಡ್ತೀವಿ. ಇದರಲ್ಲಿ ಕುಂಡಲಿನಿ ಆಕ್ಟಿವೇಶನ್ ಪ್ರಾಣಾಯಾಮ ಇರುತ್ತೆ, ಗಾಯತ್ರಿ ಮಂತ್ರ ಇರುತ್ತೆ, ಆಮೇಲೆ ಪ್ರಸ್ಥಾನತ್ರಯಗಳು, ಉಪನಿಷತ್ತುಗಳು, ಭಗವದ್ಗೀತೆ, ಶಾಸ್ತ್ರ ಅಧ್ಯಯನ ಇರುತ್ತೆ, ಆಮೇಲೆ ಧ್ಯಾನ ಇರುತ್ತೆ, ಇದರಲ್ಲಿ ಧ್ಯಾನ ಕೂಡ ಇರುತ್ತೆ, ಆಮೇಲೆ ಜಪ ಕೂಡ ಇರುತ್ತೆ. ಇವೆಲ್ಲ ಯೋಗಗಳ ಸಮಾಗಮನೆ ಈ ಕುಂಡಲಿನಿ ರಾಜಯೋಗ, ಅಷ್ಟಾಂಗ ಯೋಗ ಆಗಿರುತ್ತೆ. ಸಾಧಕರು ಯಮ ನಿಯಮಗಳನ್ನು ಪಾಲಿಸಬೇಕು. ಯಮ ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಈ ಅಷ್ಟಾಂಗ ಯೋಗದ ಮಜಲ್ಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ನಿಮ್ಮ ಪ್ರಾರಬ್ಧ ಕರ್ಮವನ್ನು ಕಳೆದುಕೋಬೇಕು. ಕಳೆದುಕೊಂಡು ನಿರ್ಭೀತರಾಗಬೇಕು, ನಿರ್ಭಯರಾಗಬೇಕು. ಏನೇ ಬಂದ್ರೂ ಎದುರಿಸೋಕೆ ಏನೇ ಬಂದರೂ ಎದುರಿಸೋಕೆ ತಯಾರಾಗಿರಬೇಕು. ಇವತ್ತು ಎಷ್ಟೋ ಜನ ಕ್ಷುಲ್ಲಕ ಕಾರಣಕ್ಕೋಸ್ಕರ ಆತ್ಮಹತ್ಯೆಗಳನ್ನು ಮಾಡಿಕೊಳ್ತಾರೆ. ಕ್ಷುಲ್ಲಕ ಕಾರಣಕ್ಕೋಸ್ಕರ ಆತ್ಮಹತ್ಯೆಗಳನ್ನು ಮಾಡಿಕೊತಾರೆ.
ಯಾರಿಗೆ ಈ ಶಿಕ್ಷಣ ಪಡೆದಿದ್ದಾರೋ ಅಂಥವರು ಯಾವತ್ತೂ ಅಂಥ ಹೇಯ ಕೃತ್ಯವನ್ನು ಮಾಡಿಕೊಳ್ಳೋದಿಲ್ಲ. ಇವತ್ತು ಸಮಾಜದಲ್ಲಿ ನಾವು ನೋಡ್ತಾ ಇದ್ದೀವಿ, ಎಷ್ಟೋ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ, ಸಣ್ಣ ಕಾರಣಕ್ಕೋಸ್ಕರ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಆ ರೀತಿ ಆಗಬಾರ್ದು, ಅದಕ್ಕೆಲ್ಲ ಎಡೆ ಮಾಡಿ ಕೊಡಬಾರ್ದು. ಯಾಕೆಂದರೆ ಮಾನವ ಜನ್ಮ ಬಹುದೊಡ್ಡದು. ಎಂಬತ್ತೆಂಟು ಕೋಟಿ ಜೀವರಾಶಿಗಳಲ್ಲಿ ಮಾನವ ಜನ್ಮ ಬಹುದೊಡ್ಡದಿದೆ. ಇದನ್ನು ಹಾಳು ಮಾಡ್ಕೋಬಾರ್ದು. ಉತ್ಸಾಹಗಳಿರ ಅಂತಂದು ದಾಸರು ಹೇಳ್ತಾರೆ. ಅದಕ್ಕೋಸ್ಕರ ಮತ್ತೆ ನಿಮಗೆ ಈ ಮಾನವ ಜನ್ಮ ಸಿಗುತ್ತೆ ಎಂಬುದು ಗ್ಯಾರಂಟಿ ಇಲ್ಲ. ಅದಕ್ಕೋಸ್ಕರ ಈ ಶರೀರ ಇರುವಾಗಲೇ, ಈ ಶರೀರ ಭಗವಂತ ಇದು ಕೊಟ್ಟಿದ್ದಾನೆ, ಈ ಶರೀರವನ್ನು ನೀವು ಒಂದು ಸಾಧನವನ್ನಾಗಿ ಮಾಡಿಕೊಂಡು ಮುಕ್ತಿಯ ಪಥವನ್ನು ಪಡೆದುಕೊಳ್ಳಬೇಕು ಅನ್ನೋಕ್ಕೋಸ್ಕರ ಈ ಶರೀರವನ್ನು ನಾವು ಬಳಸಬೇಕು. ಯಾಕೆಂದರೆ ಈ ದೇವಾನು ದೇವತೆಗಳಿಗೂ ಕೂಡ ಈ ಸಾಧನೆ ಮಾಡಬೇಕು, ಮುಕ್ತಿ ಪಡ್ಕೋಬೇಕು, ಅವ್ರಿಗೆ ಆಗೋದಿಲ್ಲ. ಯಾಕಂದರೆ ಈ ಮಾನವದ ಮಾನವ ಶರೀರಧಾರಿಯಾಗಿ ಬಂದೇ ಸಾಧನೆ ಮಾಡಬೇಕಾಗಿದೆ, ಮುಕ್ತಿ ಪಡ್ಬೇಕ ಪಡ್ಕೋಬೇಕಾಗಿದೆ. ಮಾನವ ದೇವತ್ವಕ್ಕೆ ಏರಬೇಕಾಗಿದೆ, ದೈವತ್ವಕ್ಕೆ ಏರಬೇಕಾಗಿದೆ. ಮಾನವ ಮನಸ್ಸು ಮಾಡಿದ್ರೆ ದೇವತೆನೂ ಆಗಬಲ್ಲ, ಪರಶಿವನೂ ಆಗಬಲ್ಲ, ವಿಷ್ಣುನೂ ಆಗಬಲ್ಲ, ಕಾಳಿನೂ ಆಗಬಲ್ಲ. ಅಂದರೆ ಸಾಧಕ ಮನಸ್ಸು ಮಾಡಿದ್ರೆ ಇವೆಲ್ಲವೂ ಆಗಬಲ್ಲ. ಮನಸ್ಸು ಮಾಡದೇ ಇದ್ರೆ ಅಧಪತನೂ ಇಳಿಬಲ್ಲ. ಅದಕ್ಕೋಸ್ಕರ ಸಾಧಕರಲ್ಲಿ ನನ್ನ ಮನವಿ, ಯಾರೂ ಆತಂಕಕ್ಕೊಳಗಾಡಬೇಡಿ. ನಿಮಗೆ ಆತಂಕಕ್ಕೊಳಗಾದರೆ ನೀವು ಸಾಧನೆ ಮಾರ್ಗಕ್ಕೆ ಬನ್ನಿ, ದೀಕ್ಷೆ ತೆಗೆದುಕೊಳ್ಳಿ, ಗುರುಗಳ ಹತ್ರ ದೀಕ್ಷೆ ತೆಗೆದುಕೊಳ್ಳಿ, ಸಾಧನೆಯನ್ನು ಮಾಡಿ, ನೀವು ಯಾರು ಅಂತ ತಿಳ್ಕೊಳ್ಳಿ, ಆತ್ಮದಲ್ಲಿ ನಿಲ್ಲಿ, ಆತ್ಮದಲ್ಲಿ ಆತ್ಮವನ್ನು ಕಾಣುತ್ತಾ ಆತ್ಮದಲ್ಲಿ ಸಂತುಷ್ಟರಾಗಿ ಜಗತ್ತಿಗೆ ಸಾಕ್ಷಿ ಭಾವವಾಗಿ ನಿಂತ್ಕೊಳ್ಳಿ. ಇದನ್ನೇ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳೋದು ಸ್ಥಿತಪ್ರಜ್ಞ ಲಕ್ಷಣ ಅಂತಂದು ಎರಡನೇ ಅಧ್ಯಾಯದಲ್ಲಿ ಹೇಳ್ತಾನೆ. ಆ ಸ್ಥಿತಿಗೆ ಬಂದು ನಿಂತ್ಕೊಳ್ಳಿ, ನಿಮಗೆ ಜಗತ್ತಿನ ಆಗು ಹೋಗುಗಳ ಮುಂದಿನ ಹಿಂದಿನ ಎಲ್ಲ ಜ್ಞಾನವು ನಿಮಗೆ ಬಂದು ಒದಗುತ್ತೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಬಸವ ಜಯಂತಿ ಹಬ್ಬದ ಶುಭಾಶಯನ ಕೋರ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.